ಕೊಬ್
ಪ್ರಿಯ ವೀಕ್ಷಕರೇ, ಕೊಬ್ಬರಿ ಒಬ್ಬಟ್ಟು ಮಾಡುವ ವಿಧಾನ ಅತಿ ಸುಲಭವಾಗಿ ಮಾಡಬಹುದು. ನೋಡಿ ಹೇಗೆ ಮಾಡುವುದು ಎಂಬುದನ್ನು ಭಾಗ್ಯ
ಎನ್ ಪ್ರಸಾದ್
ಎನ್ ಪ್ರಸಾದ್ ಯೂಟ್ಯೂಬ್ ಚಾನಲಿಂದ ಅವರು ಹೇಳಿಕೊಡುತ್ತಿದ್ದಾರೆ. ಹೇಳಿಮ್ಮ.
ಹಾಂ, ಮೊದಲು ಒಂದು ಲೋಟ ಬೆಣ್ಣೆ.
ಹ್ಞೂ ಒಂದು ಲೋಟ ಬೆಣ್ಣೆ,
ಹಾಂ, ಅದು ಒಂಚೂರು ಉಪ್ಪು, ಒಂಚೂರು ಸಕ್ಕರೆ ಪುಡಿ ಅಷ್ಟೇ, ಜಾಸ್ತಿ ತಗೋಬಾರ್ದು. ಅಷ್ಟನ್ನು ಹಾಕಿ ಚೆನ್ನಾಗಿ ನಾದ್ಕೋಬೇಕು, ಕ್ರೀಮ್ ಥರ ನಾದ್ಕೋಬೇಕು. ಆ ಥರ ನಾದ್ಕೊಂಡ್ಮೇಲೆ, ಚೆನ್ನಾಗಿ ನಾದ್ಕೊಂಡ್ಮೇಲೆ ನಾಲ್ಕು ಲೋಟ ಚಿರೋಟಿ ರವೆ, ಹನ್ನೆರಡು ಲೋಟ ಮೈದಾ ಹಿಟ್ಟು ಹಾಕಿ ಚೆನ್ನಾಗಿ ಚಪಾತಿ ಹಿಟ್ಟು ಥರ ಚೆನ್ನಾಗಿ ನಾದ್ಕೊಂಡು ಕಲಿಸ್ಕೋಬೇಕು.
ಮೈದಾ ಹಿಟ್ಟು.
ಕಲಿಸ್ಬಿಟ್ಟು ಒಂದು ಈರ ಬಟ್ಟೆ ಹಾಕಿಬಿಟ್ಟು ಮುಚ್ಚಿಟ್ಬಿಡಬೇಕು.
ಇರೋ ಬಟ್ಟೆ ಅಂತಂದರೆ ತಣ್ಣಗಿರೋ ಬಟ್ಟೆ.
ಹಾಕಿ ಬಟ್ಟೆಯನ್ನು ಹಾಕಿ ಮುಚ್ಚಿಟ್ಬಿಡಬೇಕು.
ಹಾಂ, ನೀರು ಬಟ್ಟೆಯನ್ನು ನೀರಿನಲ್ಲಿ ಅಜ್ಜಿ ಚೆನ್ನಾಗಿ ಹಿಂಡಿ ಅದರ ಮೇಲೆ ಇಡಬೇಕು.
ನೆನೆಸಿ ಹಾಂ ಹೀಗೆ ಮುಚ್ಚಿಡಬೇಕು.
ಹೀಗೆ ಮುಚ್ಚಿಡಬೇಕು.
ಒಂದು ಒಂದೂವರೆ ಗಂಟೆ ಕಾಲ ಅಥವಾ ಎರಡು ಗಂಟೆ ಕಾಲ ಹೀಗೆ ಮುಚ್ಚಿಟ್ಟು ಆಮೇಲೆ ಆಮೇಲೆ ಇದು ನೋಡಿ ಎರಡು ಗಂಟೆ ಕಾಲ ಆಗಿದೆ.
ಮುಚ್ಚಿಟ್ಟರೆ ಆ ಹಿಟ್ಟು
ಇವಾಗ ಇವಾಗ ನೋಡಿ ನೋಡಿ ಹೇಗಾಗಿದೆ. ಈ ಥರ ಆಗಬೇಕು ನೋಡಿ. ಈ ಥರ ಆದಾಗ ತುಂಬ ಚೆನ್ನಾಗಿ ಕೊಬ್ಬರಿ ಒಬ್ಬಟ್ಟು ಗರ್ಗರಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲ ಅಂದರೆ ತುಂಬ ಒಂಥರ ಸಾಫ್ಟಾಗಿರುತ್ತೆ. ಈ ಥರ
ಚಪಾತಿ ಹಿಟ್ಟಿನ ಹದಕ್ಕೆ ಕಲಸಿಕೊಳ್ಳಬೇಕು.
ಹಾಂ ಹಾಕ್ಕೊಂಡು ಆಮೇಲೆ ಇದನ್ನು ಅರ್ದು ಮಾಡಬೇಕು. ಅದನ್ನು ಮುಂದಿನ ಪ್ರೊಸೀಜರ್ ತೋರಿಸ್ತೀವಿ.
ತಣ್ಣಗಿರೋ ಬಟ್ಟೆಯನ್ನು ಇದರ ಮೇಲೆ ಹಾಕಿದರೆ ಹಿಟ್ಟು ಒಣಗುವುದಿಲ್ಲ.
ಹಾಂ ಹೌದು, ಒಣಗಬಾರ್ದು ಹಿಟ್ಟು.
ಹಿಟ್ಟು ಒಣಗಿದರೆ ಒಬ್ಬಟ್ಟು ಚೆನ್ನಾಗಿ ಬರುವುದಿಲ್ಲ. ಆದ್ದರಿಂದ ಆದಷ್ಟು ಬಟ್ಟೆಯನ್ನು ಮುಚ್ಚಿ ಎಷ್ಟು ಬೇಕೋ ಅಷ್ಟು ಹಿಟ್ಟನ್ನು ತೆಗೆದುಕೊಂಡು ಮಾಡಬೇಕು. ಆ ಮಾಡುವುದಕ್ಕೆ ಮುನ್ನ ಇಷ್ಟು ಕಲಸಿಕೊಂಡ ಮೇಲೆ ಅದಕ್ಕೆ ಏನೇನು ಬೇಕು ಕ್ರಮವನ್ನು ಅವರು ಹೇಳ್ತಾರೆ, ಕೇಳಿ.
ಕೊಬ್ಬರಿ ಒಬ್ಬಟ್ಟಿಗೆ ಇದು ಹಿಟ್ಟನ್ನು ಕಲಿಸ್ಕೊಳ್ಳೋದು ಯಾವ ಥರ ಅಂತ ಹೇಳ್ತೀನಿ. ಬೆಣ್ಣೆ ಒಂದು ಅರ್ಧ ಲೋಟ ಬೆಣ್ಣೆ, ಹ್ಞೂ ನಾಲ್ಕು ಲೋಟ ಮೈದಾ ಹಿಟ್ಟು, ಒಂದು ಲೋಟ ಚಿರೋಟಿ ರವೆ, ಅದಕ್ಕೆ ಒಂಚೂರು ಉಪ್ಪು, ಒಂಚೂರು ಸಕ್ಕರೆ ಹಾಕಿ ಸಾಟಿ ತಗೋಬೇಕು.
ಓಕೆ ಓಕೆ ಹೀಗೆ ಚೆನ್ನಾಗಿ ಉಜ್ಜಿ ಕ್ರೀಮಿನಂತೆ ಮಾಡಿ.
ಹಾಂ ಹಲೋ, ಆಯ್ತಾಯ್ತು ಕಳ್ಸ್ತೀನಿ. ಅವ್ರ ಚಿರೋಟಿ ರವೆ.
ಮೈದಾ ಹಿಟ್ಟು ಇದು ಲಾರ್ಜ್ ಸ್ಕೇಲ್ ಮಾಡ್ತಾ ಇರೋದ್ರಿಂದ ಜಾಸ್ತಿ ಹಾಕ್ಕೊಂಡಿದ್ದಾರೆ. ನೀವು ಕಡಿಮೆ ಇದರಲ್ಲಿ ಸ್ವಲ್ಪ ಹಾಕ್ಕೊಂಡು ಮಾಡ್ಬೋದು.
ಕೊಬ್
ಪ್ರಿಯ ವೀಕ್ಷಕರೇ, ಕೊಬ್ಬರಿ ಒಬ್ಬಟ್ಟು ಮಾಡುವ ವಿಧಾನ ಅತಿ ಸುಲಭವಾಗಿ ಮಾಡಬಹುದು. ನೋಡಿ ಹೇಗೆ ಮಾಡುವುದು ಎಂಬುದನ್ನು ಭಾಗ್ಯ
ಎನ್ ಪ್ರಸಾದ್
ಎನ್ ಪ್ರಸಾದ್ ಯೂಟ್ಯೂಬ್ ಚಾನಲಿಂದ ಅವರು ಹೇಳಿಕೊಡುತ್ತಿದ್ದಾರೆ. ಹೇಳಿಮ್ಮ.
ಹಾಂ, ಮೊದಲು ಒಂದು ಲೋಟ ಬೆಣ್ಣೆ, ಹಾಂ, ಅದು ಒಂಚೂರು ಉಪ್ಪು, ಒಂಚೂರು ಸಕ್ಕರೆ ಪುಡಿ ಅಷ್ಟೇ, ಜಾಸ್ತಿ ತಗೋಬಾರ್ದು.
ಒಂದು ಲೋಟ ಬೆಣ್ಣೆ,
ಅಷ್ಟನ್ನು ಹಾಕಿ ಚೆನ್ನಾಗಿ ನಾದ್ಕೋಬೇಕು, ಕ್ರೀಮ್ ಥರ ನಾದ್ಕೋಬೇಕು. ಆ ಥರ ನಾದ್ಕೊಂಡ್ಮೇಲೆ ಚೆನ್ನಾಗಿ ನಾದ್ಕೊಂಡ್ಮೇಲೆ ನಾಲ್ಕು ಲೋಟ ಚಿರೋಟಿ ರವೆ, ಹನ್ನೆರಡು ಲೋಟ ಮೈದಾ ಹಿಟ್ಟು ಹಾಕಿ ಚೆನ್ನಾಗಿ ಚಪಾತಿ ಹಿಟ್ಟು ಥರ ಚೆನ್ನಾಗಿ ನಾದ್ಕೊಂಡು ಕಲಿಸ್ಕೋಬೇಕು.
ಮೈದಾ ಹಿಟ್ಟು.
ಕಲಿಸ್ಬಿಟ್ಟು ಒಂದು ಈರ ಬಟ್ಟೆ ಹಾಕ್ಬಿಟ್ಟು ಮುಚ್ಚಿಟ್ಬಿಡ್ಬೇಕು.
ಈರ ಬಟ್ಟೆ ಅಂತಂದರೆ ತಣ್ಣಗಿರೋ ಬಟ್ಟೆ.
ಹಾಕಿ ಬಟ್ಟೆಯನ್ನು ಹಾಕಿ ಮುಚ್ಚಿಟ್ಬಿಡ್ಬೇಕು.
ಹಾಂ, ನೀರಿನ ಬಟ್ಟೆಯನ್ನು ನೀರಿನಲ್ಲಿ ಅಜ್ಜಿ ಚೆನ್ನಾಗಿ ಹಿಂಡಿ ಅದರ ಮೇಲೆ ಇಡಬೇಕು.
ನೆನೆಸಿ ಹಾಂ ಹೀಗೆ ಮುಚ್ಚಿಡಬೇಕು.
ಹೀಗೆ ಮುಚ್ಚಿಡಬೇಕು.
ಒಂದು ಒಂದೂವರೆ ಗಂಟೆ ಕಾಲ ಅಥವಾ ಎರಡು ಗಂಟೆ ಕಾಲ ಹೀಗೆ ಮುಚ್ಚಿಟ್ಟು ಆಮೇಲೆ ಆಮೇಲೆ ಇದು ನೋಡಿ ಎರಡು ಗಂಟೆ ಕಾಲ ಆಗಿದೆ.
ಮುಚ್ಚಿಟ್ಟರೆ ಆ ಹಿಟ್ಟು
ಇವಾಗ ಇವಾಗ ನೋಡಿ ನೋಡಿ ಹೇಗಾಗಿದೆ. ಈ ಥರ ಆಗಬೇಕು ನೋಡಿ. ಈ ಥರ ಆದಾಗ ತುಂಬ ಚೆನ್ನಾಗಿ ಕೊಬ್ಬರಿ ಒಬ್ಬಟ್ಟು ಗರ್ಗರಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲ ಅಂದರೆ ತುಂಬ ಒಂಥರ ಸಾಫ್ಟ್ ಆಗಿರುತ್ತೆ. ಈ ಥರ
ಚಪಾತಿ ಹಿಟ್ಟಿನ ಹದಕ್ಕೆ ಕಲಸಿಕೊಳ್ಳಬೇಕು.
ಹಾಂ ಹಾಕೊಂಡು ಆಮೇಲೆ ಇದನ್ನು ಅರ್ದು ಮಾಡಬೇಕು. ಅದನ್ನು ಮುಂದಿನ ಪ್ರೊಸೀಜರ್ ತೋರಿಸ್ತೀವಿ.
ತಣ್ಣಗಿರೋ ಬಟ್ಟೆಯನ್ನು ಇದರ ಮೇಲೆ ಹಾಕಿದರೆ ಹಿಟ್ಟು ಒಣಗುವುದಿಲ್ಲ.
ಹಾಂ ಹೌದು, ಒಣಗಬಾರ್ದು ಹಿಟ್ಟು.
ಹಿಟ್ಟು ಒಣಗಿದರೆ ಒಬ್ಬಟ್ಟು ಚೆನ್ನಾಗಿ ಬರುವುದಿಲ್ಲ. ಆದ್ದರಿಂದ ಆದಷ್ಟು ಬಟ್ಟೆಯನ್ನು ಮುಚ್ಚಿ ಎಷ್ಟು ಬೇಕೋ ಅಷ್ಟು ಹಿಟ್ಟನ್ನು ತೆಗೆದುಕೊಂಡು ಮಾಡಬೇಕು. ಆ ಮಾಡುವುದಕ್ಕೆ ಮುನ್ನ ಇಷ್ಟು ಕಲಸಿಕೊಂಡ ಮೇಲೆ ಅದಕ್ಕೆ ಏನೇನು ಬೇಕು ಕ್ರಮವನ್ನು ಅವರು ಹೇಳ್ತಾರೆ, ಕೇಳಿ.
ಇವಾಗ ಕೊಬ್ಬರಿ ಒಬ್ಬಟ್ಟಿಗೆ ಹೂರಣ ಮಾಡ್ಕೋಬೇಕು, ಅದನ್ನು ಹೇಳ್ತಾ ಇದ್ದೀನಿ. ಅದಕ್ಕೆ ಒಂದು ಲೋಟ ಸಕ್ಕರೆಗೆ ಒಂದು ಲೋಟ ಕೊಬ್ಬರಿ ಪುಡಿ ಮಾ ಅದನ್ನು ಕೊಬ್ಬರಿನ ಏನು ಮಾಡ್ಕೋಬೇಕು, ಯಾವಾಗಲೂ ಅಷ್ಟೇ ಸ್ವಲ್ಪ ಹಾಂ ಒಣ ಕೊಬ್ಬರಿನ ಪುಡಿ ಮಾಡ್ಕೊಂಡ್ಬಿಟ್ಟು ಮುಡಿ ಹುರಿದಿಟ್ಕೋಬೇಕು ಕೊಬ್ಬರಿ, ಇಲ್ಲಾಂದರೆ ವಾಸನೆ ಬಂದುಬಿಡುತ್ತೆ.
ಒಣಗೊಬ್ಬರಿ ಮಿಕ್ಸಿಲಿ ಪುಡಿ ಮಾಡಿಕೊಂಡು ಹುರಿದು. ಹಾಂ, ಓಕೆ ಓಕೆ.
ಒಂದು ಲೋಟ ಕೊಬ್ಬರಿಗೆ ಒಂದು ಲೋಟ ಸಕ್ಕರೆನೇ ಹಾಕಬೇಕು. ಇದಕ್ಕೆ ಒಂದು ಸ್ವಲ್ಪ ಏಲಕ್ಕಿ ಪುಡಿ ಹಾಕಬೇಕು.
ಏಲಕ್ಕಿ ಪುಡಿ ಹಾಕಬೇಕು,
ಏಲಕ್ಕಿ ಪುಡಿ ಹಾಕಿ ಆಮೇಲೆ ಮುಂದಿನ ಪ್ರೊಸೀಜರ್ ತೋರಿಸ್ತೀವಿ.
ತೋರಿಸ್ತೇವೆ. ಹೀಗೆ ಹೀಗೆ ಚಿಕ್ಕ ಚಿಕ್ಕ ಉಂಡೆಯನ್ನು ಮಾಡಿಕೊಳ್ಳಿ.
ಹ್ಞೂ
ಹೀಗೆ ನಿಧಾನವಾಗಿ ಪೂರಿ ಅಗಲಕ್ಕೆ ಅಗ ಅರೆದುಕೊಳ್ಳಿ.
ಹಿಟ್ಟನ್ನು ಹಾಕಿ ಒಂಚೂರು.
ಅರೆಯಲು ಸಾಧ್ಯವಿಲ್ಲ ಎಂದರೆ ಸ್ವಲ್ಪ ಹಿಟ್ಟನ್ನು ಚಿಮುಕಿಸಿ ಅರೆಯಿರಿ. ಹೀಗೆ ಮಧ್ಯಕ್ಕೆ ಕೊಬ್ಬರಿಯನ್ನು ಇಟ್ಟುಕೊಳ್ಳಿ. ಸೈಡಿನಿಂದ ನಿಧಾನವಾಗಿ ಪ್ರೆಸ್ ಮಾಡಿ, ನಿಧಾನವಾಗಿ ಪ್ರೆಸ್ ಮಾಡಿ. ಆ ಥರ ಮೇಲುಗಡೆ ಬಂದಾಗ ಸ್ವಲ್ಪ ಬಲಗಡೆಗೆ ತಿರುಗಿಸಿ ಸ್ವಲ್ಪ ಪ್ರೆಸ್ ಮಾಡಿ.
ಅನಂತರ ನಿಧಾನವಾಗಿ ಅರೆಯಿರಿ. ಅರ್ಜೆಂಟ್ ಮಾಡಿಕೊಳ್ಳಬೇಡಿ, ಅರ್ಜೆಂಟ್ ಮಾಡಿದರೆ ಕಿತ್ತು ಹೋಗುತ್ತದೆ. ನಿಧಾನವಾಗಿ ಹೀಗೆ ಅರೆದುಕೊಳ್ಳಿ. ಹಚ್ಚಿ ಕಾವಲಿಯನ್ನು ಇಟ್ಟು ಕಾವಲಿಯ ಮೇಲೆ ನಿಧಾನವಾಗಿ ಬೇಯಿಸಿ.
ಸಿಮ್ಮಲ್ಲೇ ಬೇಯಿಸ್ಬೇಕು.
ಸಿಮ್ಮಿನಲ್ಲಿ ಬೇಯಿಸಬೇಕು.
ಏ, ಅದು ಪೇಪರಾ ಶ್ರೀದೇವಿ ಪಕ್ಕಕ್ಕೆ.
ಬಿಸಿ ಇರುತ್ತದೆ, ಸ್ವಲ್ಪ ಬಟ್ಟೆಯಲ್ಲಿ ತಿರುಗಿಸಿಕೊಳ್ಳಿ. ಹೀಗೆ ಮಗುಚಿ ಹಾಕಿಕೊಳ್ಳಿ. ಶುದ್ಧವಾದ ಬಟ್ಟೆ ಇಟ್ಟುಕೊಳ್ಳಿ. ಇಲ್ಲಿ ಬಟ್ಟೆಯನ್ನು ಒತ್ತುವ ಉದ್ದೇಶವೇನೆಂದರೆ ಒಳಗಡೆ ಗಾಳಿ ತುಂಬಿದ್ದರೆ ಹೊರಗಡೆ ಬರುತ್ತದೆ ಮತ್ತು ಮೇಲುಗಡೆ ಬಿಸಿಯಾದಾಗ ನಿಮಗೆ ಮುಟ್ಟಲು ಕಷ್ಟವಾಗುತ್ತದೆ. ಆದ್ದರಿಂದ ಈ ಥರ ಮಾಡಿ ನಿಧಾನವಾಗಿ ನಿಧಾನವಾಗಿ ತಿರುಗಿಸಿ ಹಾಕ್ತಾಯಿರಿ. ನೋಡಿ, ಈ ಥರ ಹೊಂಬಣ್ಣ ಬರುವ ಹಾಗೆ ಮಾಡಿ. ನಿಮಗೆ ಒಂದು ವಾರ ಬಿಟ್ಟರೂ ಇದು ಗರಿಗರಿಯಾಗಿರುತ್ತದೆ. ಕೊಬ್ಬರಿ ಒಬ್ಬಟ್ಟು ಕಾವಲಿಯ ಮೇಲೆ ತೆಗೆದ ನಂತರ ನ್ಯೂಸ್ ಪೇಪರ್ ಮೇಲೆ ಹಾಕಿಕೊಳ್ಳಿ, ಇಲ್ಲ ಎಂದರೆ ಟಿಶ್ಯೂ ಪೇಪರ್ ಮೇಲೆ ಹಾಕಿಕೊಳ್ಳಿ. ಏಕೆಂದರೆ ಅದು ನೀರು ಬಿಟ್ಟುಕೊಳ್ಳುವುದಿಲ್ಲ. ನೀವು ಆಕಸ್ಮಿಕವಾಗಿ ಸ್ಟೀಲ್ ತಟ್ಟೆಯ ಮೇಲೆ ಇಟ್ಟರೆ ಕೆಳಗಡೆ ನೀರು ಬಿಟ್ಟು ಒದ್ದೆಯಾಗುತ್ತದೆ. ಆದ ಕಾರಣ ಆದಷ್ಟು ಪೇಪರ್ ಮೇಲೆ ಹಾಕುವುದನ್ನು ಮರೆಯಬೇಡಿ. ಇದಕ್ಕೆ ನೋಡಿ, ಈ ಥರ ಕೆಂಪಗೆ ತೆಗೆದರೆ ಗರಿಗರಿಯಾಗಿ ಹದಿನೈದು ದಿವಸ ಇರುತ್ತದೆ. ಇದು ಅದ್ಭುತವಾದ ಕೊಬ್ಬರಿ ಒಬ್ಬಟ್ಟು. ಮನೆಯಲ್ಲಿ ತಿಂದು ಆನಂದಿಸಿ ಸವಿಯಿರಿ. ಪ್ರಿಯ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. H N Keshavan Hulikal YouTube channel.